ಪತ್ರಕರ್ತರ ಸಾಲು ಸಾಲು ಪ್ರಶ್ನೆಗಳಿಗೆ ಹೆಗಡೆ ಮೌನ. ಮೌನದ ಮರ್ಮ ಏನು? ಇಷ್ಟು ದಿನದ ಮೌನ ಪ್ರಶ್ನೆಗೆ ಮತ್ತೆ ಮೌನ. ಎಸ್ AnanthKumarHegade ಇತ್ತೀಚೆಗೆ ಸಂಸ್ಕೃತಿ ಮತ್ತು ನಾಲಿಗೆಯ ಸ್ಮೃತಿ ಬಗ್ಗೆ ವೈರಲ್ ಆಗಿ ಕಾಂಗ್ರೆಸ್ಗಷ್ಟೇ ಅಲ್ಲ ಬಿಜೆಪಿಗೂ ಸದ್ಯದ ಖಳನಾಯಕ ಎನಿಸಿಕೊಂಡಿದ್ದಾರೆ. ದೇವರು ಧರ್ಮದ ವಿಷಯಗಳನ್ನ ಪ್ರಸ್ತಾಪಿಸಿ ಇವರು ಅತಿ ಹೆಚ್ಚು ವಿವಾದಕ್ಕೀಡಾಗಿದ್ದಾರೆ. ಸಿಎಂ siddaramaiah ನಮ್ಮ ಟಾರ್ಗೆಟ್ ಅನ್ನೋ ಮೂಲಕ ವಿವಾದ ಮೈಮೇಲೆ ಎಳೆದುಕೊಂಡಿರುವ AnanthKumarHegade ವಿರುದ್ಧ ಕರ್ನಾಟಕ ಕಾಂಗ್ರೆಸ್ ಕೂಡ ಪ್ರೊಟೆಸ್ಟ್ ಶುರುವಿಟ್ಕೊಂಡಿದೆ. ಕಾಂಗ್ರೆಸ್ ಕೇಳ್ತಿರೋ ಆ ಒಂದು ಪ್ರಶ್ನೆ AnanthKumarHegade ಮಾತನ್ನ ಕಟ್ಟಿ ಹಾಕಿದೆಯಾ? ಆ ಮೌನದಲ್ಲಿ ಅಡಕವಾಗಿರೋ ಸತ್ಯವಾದ್ರೂ ಏನು? ಧರ್ಮ, ದೇವರು, ಸಂಸ್ಕೃತಿ, ಸಭ್ಯತೆ, ಆಚಾರ ವಿಚಾರಗಳು ಬಂದ್ರೆ ಸಂಸದ AnanthKumarHegade ಸಡನ್ ಆಗಿ ಎದ್ದು ಬರ್ತಾರೆ. ಅದಕ್ಕೆ ಕಾರಣನೂ ಕೊಟ್ಟಿದ್ದಾರೆ AnanthKumarHegade. ಆದ್ರೆ ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಯಾಕೆ ಸುಮ್ಮನೆ ಇರ್ತಾರೆ? ಹಾಗೆ ಪ್ರಶ್ನೆ ಮಾಡಿದಾಗ AnanthKumarHegade ಸುಮ್ಮನಿದ್ದ ವಿಡಿಯೋ ವೈರಲ್ ಆಗಿದೆ.
ಅಲ್ಲ ಸರ್, ಕಿತ್ತೂರು ಖಾನಾಪುರಗಳು
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದಗಳು.
ಸರ್ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸಬೇಕು ಅಂತ ಇದೆ ಸರ್.
ಸಭೆ ನಡೀತಾ ಇದೆ, ದಯವಿಟ್ಟು ಪಕ್ಕಕ್ಕೆ ಬನ್ನಿ.
ಸಾಕಷ್ಟು ಸಮಸ್ಯೆಗಳಿಂದ ಇದಾಗಿದೆ.
ಆಮೇಲೆ ಮಾತಾಡಿ.
ಮತ್ತೆ ಕರೋನಾ ಪ್ರವಾಹ ಬರಗಾಲ ಬಂದಿದೆ ಸರ್. ಆ ಟೈಮಲ್ಲಿ ಬಂದಿಲ್ಲ, ಈಗೂ ಬಂದಿದ್ದೀರಾ ಸರ್ ತಾವು.
ಸರ್, ಚುನಾವಣೆ ಸಮೀಪ ಅನಂತಕುಮಾರ್ ಅವರು ಆಕ್ಟಿವ್ ಆಗ್ತಾರೆ, ಈ ನಡುವೆ ಬರೋದಿಲ್ಲ ಅನ್ನೋದು ಆರೋಪ ಇದೆ ಸರ್, ಕಾಂಗ್ರೆಸ್ನವರೇ ಮಾಡ್ತಿದ್ದಾರೆ.
ನೊಂದಿರ್ತಕ್ಕಂಥ ಜನತೆ ಸಾಕಷ್ಟು ನೊಂದಿದ್ದಾರೆ. ನಮ್ಮ ಕಿತ್ತೂರು ಖಾನಾಪುರಗಳಿಗೆ ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ ಸರ್. ತಾವು ಅನುಪಸ್ಥಿತಿ ಎದ್ದು ಕಾಡ್ತಾ ಇದೆ ಸರ್. ಇಲ್ಲ ಒಂದ್ ಕಡೆ ನಮ್ಮ ಕಿತ್ತೂರು ಖಾನಾಪುರಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇದಕ್ಕೆಲ್ಲ ನಿಮ್ಮ ಮೌನವೇ ಉತ್ತರನ ಸರ್?
ಸರ್, ಕಿತ್ತೂರು ಖಾನಾಪುರ ಕ್ಷೇತ್ರ ಜನ ಕೂಡ ಹೇಳ್ತಿದ್ದಾರೆ, AnanthKumarHegade ಅವರು ಬರೋದೇ ಇಲ್ಲ, ಚುನಾವಣೆ ಸಮೀಪ ಬಂದಿದೆ, ಹೀಗಾಗಿ ಬರ್ತಿದ್ದಾರೆ ಅಂತ.
ಈ ಬಗ್ಗೆ ಕಾಂಗ್ರೆಸ್ ಕೂಡ ಕೆಂಡ ಕಾರಿದೆ. ಜನರು ಕಷ್ಟದಲ್ಲಿದ್ದಾಗ ಮಲಗಿದ್ದು ಚುನಾವಣೆ ಬಂದಾಗ ನಾನು ಬದುಕಿದ್ದೇನೆ ಎಂದು ತೋರಿಸಿಕೊಳ್ಳಲು ಕೊಳಕು ನಾಲಿಗೆಯನ್ನು ಹರಿಬಿಡುವ ಬಿಜೆಪಿ ಸಂಸದ AnanthKumarHegadeಗೆ ಸ್ವತಃ ಬಿಜೆಪಿ ಕಾರ್ಯಕರ್ತರೇ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಂತಹ ನಾಲಾಯಕರನ್ನ ಇಟ್ಟುಕೊಂಡಿರುವ ಬಿಜೆಪಿ ಪಕ್ಷ ಇನ್ನೆಷ್ಟು ನಾಲಾಯಕ್ ಇರಬಹುದು ಅಂತ ಕಟುವಾಗಿ ಟೀಕಿಸಿದೆ. ತಮ್ಮದೇ ಕಾರ್ಯಕರ್ತರಿಂದ ಚೀಮಾರೆ ಹಾಕಿಸಿಕೊಳ್ಳುವ ಅಯೋಗ್ಯನೊಬ್ಬ ಕಾಂಗ್ರೆಸ್ ನಾಯಕರ ಬಗ್ಗೆ ಮಾತನಾಡುವುದು ಊರ ಹಬ್ಬದಲ್ಲಿ ಹಂದಿಯೊಂದು ಕೆಸರು ಬಳಿದುಕೊಂಡು ಸುತ್ತಾಡಿದಂತೆಯೇ ಸರಿ ಅಂತ ಕಾಂಗ್ರೆಸ್ ತನ್ನ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಬರೆದುಕೊಂಡಿದೆ. ಇದಕ್ಕೆ ಜನರು ಕೂಡ ಅಷ್ಟೇ ತೀಕ್ಷ್ಣವಾಗಿ ರಿಪ್ಲೈ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲೂ ಸಹ ಕೊಳಕು ನಾಲಿಗೆ ಇದ್ದವರು ಇದ್ದಾರೆ. ಅವರಿಗೆ ಯಾರು ಪಾಠ ಹೇಳಬೇಕು? ಸೋನಿಯಾ ಗಾಂಧಿ, ರಾಹುಲ್, ವಾದ್ರಾ. ಮೊದಲು ನಿಮ್ಮ ಸಂಸ್ಕೃತಿ ನಾಲಿಗೆ ಸರಿಪಡಿಸಿಕೊಳ್ಳಬೇಕು, ಆಮೇಲೆ ಬೇರೆಯವರಿಗೆ ಬುದ್ಧಿ ಹೇಳಿ. ನಿಮ್ಮ ರಾಜಣ್ಣ ಹೆಗಡೆ ಅಣ್ಣ ತರ ಮಾತು ಆಡ್ತಾನೆ, ದೇವಸ್ಥಾನದಲ್ಲಿ ಬೊಂಬೆ ಇಟ್ಟವ್ರೆ ಅನ್ನುತ್ತಾನೆ. ಇವರ ಮನೆ ದೇವರ ಕೋಣೆಯಲ್ಲಿ ಜೀವಂತ ದೇವರು ಐತಾ? ಕೆಆರ್ಎಸ್ ಟಿಪ್ಪು ಕಟ್ಟಿದ್ದ ಎನ್ನುತ್ತಾನೆ. ಇಂಥವನನ್ನ ಮಿನಿಸ್ಟರ್ ಮಾಡಿದ ಪಕ್ಷ ಎಂತ ನಾಲಾಯಕ್, ಯೂಸ್ಲೆಸ್ ಇರಬೇಕು ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಬಿಜೆಪಿ ಪಕ್ಷದ ಜನ ತಪ್ಪು ಮಾಡಿದ್ರೆ ಅವರ ಪಕ್ಷಕ್ಕೂ ಉಗಿತಾರೆ, ಕಾಂಗ್ರೆಸ್ ಪಕ್ಷದವರು ತಪ್ಪು ಮಾಡಿದ್ರು ಜನ ಉಗಿತಾರೆ ಅಂತ ಪ್ರತಿಕ್ರಿಯಿಸಿದ್ದಾರೆ.
ಸಂಸದ ಅನಂತಕುಮಾರ್ ಹೆಗಡೆ ಅವರಿಗೆ ತಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಪತ್ರಕರ್ತರು ಕೇಳ್ತಾ ಇದ್ದಾರೆ. ರಾಜ್ಯದಲ್ಲಿ ಕೋವಿಡ್ ಬಂದು ಜನ ಸಂಕಷ್ಟದಲ್ಲಿದ್ದಾಗ ಯಾಕೆ ಅನಂತಕುಮಾರ್ ಹೆಗಡೆ ಬರಲಿಲ್ಲ? ಕಳೆದ 4.5 ವರ್ಷದಲ್ಲಿ ಭೀಕರ ನೆರೆ ಬರ ಬಂದಾಗ ಜನ ನರಳಿದ್ರು. ಆಗ ಜನರ ಸಮಸ್ಯೆಗಳನ್ನ ಕೇಳಲು ಯಾಕೆ ಬರಲಿಲ್ಲ? ಸಂಸದ ಅನಂತಕುಮಾರ್ ಹೆಗಡೆ ಕಿತ್ತೂರು ಖಾನಾಪುರಕ್ಕೆ ಈವರೆಗೂ ಭೇಟಿ ಕೊಟ್ಟಿಲ್ಲ ಯಾಕೆ? ಇನ್ನು ಕೇವಲ 3-4 ತಿಂಗಳು ಎಲೆಕ್ಷನ್ ಬರುತ್ತಿರುವಾಗ ಇದ್ದಕ್ಕಿದ್ದ ಹಾಗೆ ಬಂದು ಧರ್ಮ, ಸಂಸ್ಕೃತಿ, ಸಿದ್ದರಾಮಯ್ಯ ನಮ್ಮ ವಿರೋಧಿ ಅನ್ನೋದು ಎಷ್ಟು ಸರಿ ಅಂತ ಮಾಧ್ಯಮಗಳು ಕೂಡ ಪ್ರಶ್ನೆ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇವೆ.
Ananth Kumar sir.
Ananthkumar sir.
Sir, ಬರುವ ಲೋಕಸಭೆ ಚುನಾವಣೆ ಉತ್ತರ ಕನ್ನಡದಿಂದ ಅನಂತಕುಮಾರ್ ಹೆಗಡೆ ಅವರು ಸ್ಪರ್ಧೆ ಮಾಡ್ತಾರೆ.
ಅಲ್ಲ ಸರ್, ಕಿತ್ತೂರು ಖಾನಾಪುರಗಳಿಗೆ ಬಂದೇ ಇಲ್ಲ ತಾವು. ತಾರತಮ್ಯ ಆಗ್ತಾ ಇದೆ, ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ. ಬರೀ ಆ ಕಡೆ ಕ್ಷೇತ್ರದ ಮಾತ್ರ ತಾವು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ ಸರ್. ನಮ್ಗೆ ಎರಡಕ್ಕೂ ಅನ್ಯಾಯ ಆಗ್ತಾ ಇದೆ ಸರ್.
ಅನಂತಕುಮಾರ್ ಹೆಗಡೆ ಅವರು ರಿಯಾಕ್ಟ್ ಮಾಡದಿರೋದಕ್ಕೆ ಏನ್ ಕಾರಣ? ಕಿತ್ತೂರು ಖಾನಾಪುರಕ್ಕೆ ಈವರೆಗೂ ಭೇಟಿ ಕೊಟ್ಟಿಲ್ಲ. ನೆರೆ ಬರ ಕೋವಿಡ್ ಬಂದಾಗ ಇವರು ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ರೆ ಪತ್ರಕರ್ತರ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರಿಸಬಹುದಿತ್ತಲ್ಲ. ಹಾಗಾದ್ರೆ ಮೌನಂ ಸಮ್ಮತಿ ಲಕ್ಷಣ ಅನ್ನೋದು ಇವರ ವಿಚಾರದಲ್ಲಿ ನಿಜವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ರಾಜಕೀಯ ಸುದ್ದಿಗಳನ್ನ ನೋಡಬೇಕು ಅಂದ್ರೆ nanu reporter ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.